ಬಿಡ್ತೀರಿ ಅವನ ಹೋತು ನಿಮ್ಗೆ ಬೇಕು ಅಂತ ಗೊತ್ತ ನೋಡುಗನ್ ಮಾತು ಹೇಳೋದು ಕರಿಮಣ್ಣ ಮಾಲಿಕ್ಕೆ

ಇಷ್ಟೆಲ್ಲ ಜೀವನತನ ಮಾಡಿ ಕಳಿಸಿ ಯಾಕೆ ಕೊಡಿಸ್ತಾ ಇದೆಯಾ ಇನ್ಯಾರಿಗೋಸ್ಕರ ನಮ್ಮ ನಿನಗೋಸ್ಕರ ನಿನ ಸುಖಕ್ಕೋಸ್ಕರ ಅಲ್ವೇನು ನನಗೋಸ್ಕರ ನೀವ್ ಯಾಕೆ ಕಷ್ಟಪಡಬೇಕು ಕಷ್ಟ ಪಡ್ಬೇಕು ಅಂದ್ರ ನಾಳೆ ನಾನ್ ಮದ್ವೆ ಮಾಡ್ಕೊಂಡ್ಮೇಲೆ ನನ್ ಗಂಡ ನನ್ನ ನೋಡ್ಕೋತಾರೆ ಅಶ್ವಿನಿ ನಿನಗೊಂದು ಮಾತು ಹೇಳ್ತೀನಿ ಸರಿಯಾಗಿ ಕೇಳಿಸ್ಕೊ ನೀನು ಪ್ರೀತ್ ಸೋಡ್ಬ ಯಾವನೇ ಆಗಿದ್ರು ಸರಿ ಅವನ ಹಣವಂತನಾಗಿರ್ಬೇಕು ಅವನ ಎಲ್ಲ ಸಂಪಾದನೆ ನಿನ್ನ ಕೈನಾಗ ಅದು ಬಿಟ್ಟು ಯಾವ್ದಾದ್ರು ಬೀದಿ

ಹಿಡ್ಕೊಂಡು ಕೈನಾಗಿ ಕಿತ್ತಂದ್ರ ತಂಬೂರಿ ಹಿಡ್ಕೊಂಡು ನನ್ನ ಮನೆ ಒಳಗೆ ಬಂದು ನನಗೆ ಆಂಟೆ ತಂಬೂರಿನ ತಂಬೂರಿ ಅಲ್ಲ ಆಂಟಿ ಇದು ಗಿಟಾರ್ ಗಿಟಾರೋ ಗಟ್ಟಾರೋ ಭಿಕ್ಷೆ ಮಾಡಕ್ಕೆ ಏನೋ ಹಿಡ್ಕೊಂಡು ಬಂದ್ಬಿಡ್ತೀರಾ ಹೌದಿಲ್ಲ ಯಾಕೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ಮನೆ ಒಂದೊಂದು ಇಪ್ಪತ್ತು ಮಂದಿ ಭಿಕ್ಷೆ ಬಿಡ್ತಾರಪ್ಪ ಅದ್ರಾಗ ನೀ ಯಾವ ಭಿಕ್ಷುಕ ಮನೆಗೆ ಗೊತ್ತಾಗ್ಬೇಕು ಭಿಕ್ಷುಕ ಅಲ್ಲ ಆಂಟಿ ನಾನು ರಸಿಕ ರಸಿಕ

ಬಹುಶಃ ಬಹುಶಾದ್ ಕುಲಪತಿ ಅಲ್ಲ ರಘುಪತಿ ಅವ್ರು ಕಟ್ಟಿರ್ಬೇಕ್ ನೋಡ್ರಿ ಇರ್ಬೇಕಪ್ಪಾ ಇರ್ಬೇಕು ಈ ರಘುಪತಿ ಕುಲಪತಿ ಪತಿ ಪತಿ ಸೇರಿ ಕಂಪು ಕಂಪೋಸ್ ಆಗ ಕಡಪನಂಗೆ ನಿಮ್ ಪತಿ ಏನಾದ್ರು ನೆನ್ಪಿದಾರೋ ಇಲ್ವೋ ಕೇಳ್ದೆ ವಯಸ್ಸಾಯ್ತಲಪ್ಪ ಹಾಳಾದ್ ಮರು ಆಮೇಲೆ ರಶ್ಯ ನಿಮ್ಮ ಅಪ್ಪನ ಆರಾಮ ಅದಾರನಪ್ಪಾ ಆಹ್ ಆರಾಮ ಅದಾರ ಏನಪ್ಪಾ ಏನ್ ಬಂದ್ ವಿಚಾರ ಏನಿಲ್ಲ ನಿಮ್ಗ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಬಂದ್ವಿ ಕೊಟ್ಟಿದ್ದೆ ನಾನು ದೇವಸ್ಥಾನಕ್ ಹೋಗಿ ದೂರ ಒಂದ್ ಮಂದಿಗೆ ಅನ್ನ ಪ್ರಸಾದ ಕೊಡ್ಲಿಲ್ಲ ಅಂದ್ರ ಒಂದ್ ಮನೆ ನೀರಂಗಿಲ್ಲ ಬಹಳ ದಾನ ಧರ್ಮ ನಂದು ಒಳ್ಳೆ ಕೆಲ್ಸ ನೀವು ದೇವಸ್ಥಾನದಿಂದ ಬಂದ್ಮೇಲೆನೆ ನಾನ್ ಬರ್ತೀನಿ হনীর্ডতে কিন্তু শ্রীমন্ত রক র নমস্তে ಏನೇ ರೊಟ್ಟಿ ತಡ್ಡು ಬಾ ಯಾರು ಯಾರ್ಯಾವ್ನು ಹುರುಗ ಹುರ್ಗಪ್ಪ ಹುಂಡಾಡಿ ಹುರ್ಗಪ್ಪ ಈ ಹುರಗಪ್ಪ ಬಾಳ ನಡೆದಿತ್ತು ಯಾಕೆಸಿಪ್ಪನಾಗೆ ಈ ಕೈ ನಾವು ಕೈನಾಗ ಇಟ್ಬಿಟ್ಟು

ಪದ್ನಕಾರಣ ವೇರಿ ಫನಿ ಈ ರೀತಿ ನಮ್ಮ ನಾನು ಬೀದಿ ಪಕ್ಕದಲ್ಲಿ ಒಂದು ಪ್ರದರ್ಶನ ನೀಡಿದರೆ ಚಿನ್ನದಿ ಕಾಸಾಗಿ ಸಿಕ್ಕಿರೋದು ಹಲೋ ಪದ್ನಕಾರಣ ಹೇಳಿ ಹೂವು ಯುದ್ಧದಲ್ಲಿ ತುಂಬಿ ಬರಲೇಬೇಕಲ್ಲ ಈ ಹೋ ಪನ್ಯರ ಅಧೀನಕ್ಕೆ ಒಳಪಟ್ಟಿದೆಯಲ್ಲ ಆದರೂ ಇನ್ನೂ ಮಕರಂದ ನೀರಿಲ್ವಲ್ಲ ಅದಕ್ಕೆ ಅವಕಾಶ ಕೊಟ್ಟಿದ್ವಲ್ಲ ಯಾಕೆ ಅಂತ ಕೇಳಬಹುದಲ್ಲ ಅದು ನನ್ನ ಪರ್ಸನಲ್ ವಿಷಯ ಅದನ್ನ ಕೇಳುವ ಅಧಿಕಾರ ನೀವ್ ಒಪ್ಕೊಂಡ್ರೆ ಅಧಿಕಾರನ ಪಡೆಯೋಣ ಅಂತ ಅಂದ್ರೆ ಈ ದುಂಬಿ ಈ ಹೂವಿನ ಸಂಘ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ ಯಾಕಂದ್ರೆ ಚಂಚಲ ದುಂಬಿಗಳ ಕೈಯಲ್ಲಿ ಸಿಕ್ಕು ಈ ಹೂವು ನಾಶ ಆಗಬಾರ್ದು ಅಂತ ನನ್ನ ಆಸೆ ನಿಮ್ಮ ಮಾತು ನಾನು ಮಗಳು ನನ್ನ ಕೈ ಹಿಡಿಯುವ ಯೋಗ್ಯತೆ ಇದೆ ನಿಮಗೆ ಯೋಗ್ಯತೆ ಅದು ನನಗೆ